ಸೋಷಿಯಲ್ ಮೀಡಿಯಾಗಳಲ್ಲಿ ಈಗ ಯಾರು ಯಾವಾಗ ಟ್ರೆಂಡಿಂಗ್ನಲ್ಲಿ ಇರ್ತಾರೆ, ಟ್ರೋಲ್ ಆಗ್ತಾರೆ, ಫೇಮಸ್ ಆಗ್ತಾರೆ ಅನ್ನೋದನ್ನ ಹೇಳೋಕೆ ಆಗಲ್ಲ. ಹೀಗೆ ಇಲ್ಲೊಬ್ರು ರಸ್ತೆ ಬದಿ ಊಟದ ವ್ಯಾಪಾರ ಮಾಡ್ತಿದ್ದ ಆಂಟಿ ಯೂಟ್ಯೂಬ್ ಚಾನಲ್ ಮೂಲಕ ರಾತ್ರೋರಾತ್ರಿ ಫೇಮಸ್ ಆಗಿದ್ರು. ಆದ್ರೆ ಆ ಜನಪ್ರಿಯತೆಯೇ ಕಂಟಕವಾಗಿದೆ. ಹೇಗೆ ಅನ್ನೋ ಬಗ್ಗೆ ಹೇಳ್ತೇನೆ. ನಾನು ಶಾಂತ, ನೀವು suddi yaanaದ ಸಬ್ಸ್ಕ್ರೈಬರ್ ಆಗೋದಿಕ್ಕೆ ಮರಿಬೇಡಿ. ಹೈದರಾಬಾದ್ನಲ್ಲಿ ರಸ್ತೆ ಪಕ್ಕ ಊಟ ಮಾರುವ ಸಾಯಿ ಕುಮಾರಿ ಅಲ್ಲಿ ಕುಮಾರಿ ಆಂಟಿ ಅಂತಾನೆ ಫೇಮಸ್ ಆಗಿದ್ದಾರೆ. ಕಡಿಮೆ ಬೆಲೆಗೆ ರುಚಿಕರವಾದ ನಾನ್ ವೆಜ್ ಊಟ ಕೊಡ್ತಾರೆ. ಯೂಟ್ಯೂಬ್ ಚಾನಲ್ ಒಂದರಲ್ಲಿ ಇವರ ವ್ಯಾಪಾರದ ಬಗ್ಗೆ ವಿಡಿಯೋ ಪ್ರಸಾರವಾಗಿತ್ತು. ವಿಡಿಯೋ ಬಳಿಕ ಹೆಚ್ಚೆಚ್ಚು ಜನ ಊಟಕ್ಕೆ ಬರಲು ಶುರು ಮಾಡಿದ್ರು. ಮಧ್ಯಾಹ್ನದ ಹೊತ್ತು 200ಕ್ಕೂ ಹೆಚ್ಚು ಜನ ಕ್ಯೂನಲ್ಲಿ ನಿಲ್ತಿದ್ರು. ಸ್ಟಾಲ್ನ ಸುತ್ತಲೂ ತಮ್ಮ ವಾಹನಗಳನ್ನ ನಿಲ್ಲಿಸ್ತಾ ಇದ್ರು. ಇದರಿಂದ ಸಿಕ್ಕಾಪಟ್ಟೆ ಟ್ರಾಫಿಕ್ ಜಾಮ್ ಉಂಟಾಗಿದೆ. ಅಕ್ಕಪಕ್ಕದ ಅಂಗಡಿಯವರು ಕಿರಿಕಿರಿ ಆಗ್ತಿದೆ ಅಂತ ದೂರು ನೀಡಿದ್ರು. ಬಳಿಕ ರಾಯದುರ್ಗಂ ಸಂಚಾರ ಪೊಲೀಸ್ ಇನ್ಸ್ಪೆಕ್ಟರ್ ಒಬ್ರು ಸಾಯಿಕುಮಾರಿ ಅವರ ಅಂಗಡಿಯನ್ನ ತೆರವುಗೊಳಿಸಿದ್ರು. ಆದರೆ ಸಾಮಾಜಿಕ ಜಾಲತಾಣಗಳಲ್ಲಿ ಅಂಗಡಿಯನ್ನ ಮತ್ತೆ ತೆರೆಯುವಂತೆ ಆಗ್ರಹ ಹೆಚ್ಚಾಗಿತ್ತು. ಬಡ ಮಧ್ಯಮ ವರ್ಗದ ಜನ ಹಾಗೂ ನಿರುದ್ಯೋಗಿಗಳು ಅಂಗಡಿ ಮುಂದೆ ಪ್ರತಿಭಟನೆಗಳನ್ನ ನಡೆಸಿದ್ರು. ಈ ವಿಷಯ ತೆಲಂಗಾಣ CM Revanth ರೆಡ್ಡಿವರೆಗೂ ತಲುಪಿತ್ತು. ಬಳಿಕ ರೇವಂತ್ ರೆಡ್ಡಿ ಕುಮಾರಿ ಆಂಟಿಯ ಫುಡ್ ಸ್ಟಾಲ್ ಮತ್ತೆ ತೆರೆಯುವಂತೆ ಆದೇಶ ನೀಡಿದ್ದಾರೆ. ಇದೀಗ ಕುಮಾರಿ ಆಂಟಿ ಎಂಬ ಹೆಸರು ಸಾಮಾಜಿಕ ಜಾಲತಾಣದಲ್ಲಿ ಟ್ರೆಂಡ್ ಸೆಟ್ ಮಾಡಿದೆ. ಸುಮಾರು 13 ವರ್ಷಗಳಿಂದ ITC Kohinoor ಜಂಕ್ಷನ್ನಲ್ಲಿ ಫುಡ್ ಸ್ಟಾಲ್ ನಡೆಸ್ತಾ ಇರುವ ಸಾಯಿಕುಮಾರಿ ಅವರು ಚಿಕನ್ ಕರಿ, ಮಟನ್ ಕರಿ, ಅನ್ನ ಮುಂತಾದ ವಿಧದ ಖಾದ್ಯಗಳನ್ನ ನೀಡ್ತಾರೆ. ಸೋಷಿಯಲ್ ಮೀಡಿಯಾ ಮತ್ತು ಫುಡ್ ವ್ಲಾಗರ್ಗಳಿಂದಾಗಿ ಅವರ ಫುಡ್ ಸ್ಟಾಲ್ ಸಾಕಷ್ಟು ಜನಪ್ರಿಯವಾಗಿದೆ. ಪ್ರತಿದಿನ ಕಡಿಮೆ ಅಂದ್ರೂ 30,000 ರೂಪಾಯಿ ಗಳಿಸ್ತಾ ಇದ್ದಾರೆ. ಒಟ್ಟಾರೆ ಸೋಷಿಯಲ್ ಮೀಡಿಯಾದಿಂದಲೇ ಫೇಮಸ್ ಆಗಿ ಇಕ್ಕಟ್ಟಿಗೆ ಸಿಲುಕಿದ್ದ ಸಾಯಿಕುಮಾರಿ ಈಗ ಮತ್ತೆ ವ್ಯಾಪಾರ ಆರಂಭಿಸಿದ್ದಾರೆ. ನೂರಾರು ಜನ ಕಡಿಮೆ ಬೆಲೆಗೆ ರುಚಿಕಟ್ಟಾದ ಊಟವನ್ನ ಇಷ್ಟಪಟ್ಟು ತಿಂತಾ ಇದ್ದಾರೆ. ಇನ್ನು ನೀವು ನಮ್ಮ suddi yaana ಚಾನೆಲ್ನಲ್ಲಿ ಜಾಹೀರಾತು ನೀಡಬಹುದು. ಜಾಹೀರಾತು ನೀಡಲು 9110295814 ನಂಬರ್ಗೆ ವಾಟ್ಸಪ್ ಮಾಡಿ. ನಿಮ್ಮ ಪ್ರೀತಿ ಪಾತ್ರರಿಗೆ suddi yaanaದ ಜೊತೆಗೆ ಶುಭಾಶಯ ಕೋರಿ. ನಮಸ್ಕಾರ.